Hi, welcome back to my YouTube channel. Nagu nii yellarigu sigu ಅಂತ ಹೇಳ್ತಾ ಫ್ರೆಂಡ್ಸ್, ಇವತ್ತು ಅಂದರೆ ಇಪ್ಪತ್ತಾರನೇ ತಾರೀಕು ಕೃಷ್ಣ ಜನ್ಮಾಷ್ಟಮಿ ದಿನ ಇತ್ತು. ಸೊ ಅವತ್ತು ಮನೇಲಿ ಏನಾದರೂ ಸಿಹಿ ಮಾಡಬೇಕು ಅಂತ ಹೇಳಿ ನಾನು ಹೆಸರು ಬೇಳೆ ಬಳಸಿ ಹಲ್ವ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ, ಫಸ್ಟಿಗೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ಕೂಡ ನೋಡ್ಕೊಳ್ಳೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಎರಡು ಅವರ್ ಮುಂಚೆನೇ, ನಾನು ಮಾಡೋ ಎರಡು ಅವರ್ ಮುಂಚೆನೇ ನಾನು ಈ ರೀತಿ ಹೆಸರು ಬೇಳೆನ ನೆನೆಸ್ಕೊಂಡಿದ್ದೀನಿ. ಈ ರೀತಿ ಕಟ್ಟಾಗಬೇಕು. ಸೊ ಇಲ್ಲಿ ಇಷ್ಟು ನೆಂದರೆ ಸಾಕು, ಇದರಲ್ಲಿ ಆರಾಮಾಗಿ ನಾವು ಹಲ್ವ ಮಾಡ್ಕೋಬೋದು. ಇವಾಗ ಇದನ್ನು ಸ್ವಲ್ಪ ನಾನು ನೀರನ್ನ ಸೋರಿಸ್ಕೊಂಡು ಒಂದು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಜಾರ್ಗೆ ನೀಟಾಗಿ ನೀವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೆ ಇದೇನು ಒಟ್ಟಿಗೆ ಅಂದರೆ ಅರ್ಧ ಅರ್ಧ ಮಾಡಿ ಎರಡು ಬ್ಯಾಚ್ ಥರ ಮಾಡಿಕೊಂಡು ರುಬ್ಕೊಳ್ಳಿ. ಇಲ್ಲ ಅಂತಂದರೆ ನಾನು ಸ್ವಲ್ಪ ಹಾಕ್ಕೊಂಡಿರೋದ್ರಿಂದ ನಾನು ಒಂದು ಬ್ಯಾಚಲ್ಲೇ ರುಬ್ಕೊತಾ ಇದ್ದೀನಿ. ಅದರಲ್ಲೇ ಸ್ವಲ್ಪ ನೀರನ್ನ ಉಳಿಸ್ಕೊಂಡು ಅದೇ ನೀರನ್ನೇ ನಾನು ಬಳಸ್ಕೊತಾ ಇದ್ದೀನಿ. ಇದನ್ನು ಯಾವ ರೀತಿ ರುಬ್ಬಬೇಕು ಅಂದರೆ ಕೆಲವರು ತರಿ ತರಿಯಾಗಿ ರುಬ್ಕೊತಾರೆ, ಇನ್ನು ಕೆಲವರು ತುಂಬ ಪೇಸ್ಟ್, ಅಂದರೆ ನಾನು ಇವಾಗ ತುಂಬ ಪೇಸ್ಟ್ ಥರ ಮಾಡಿಕೊಂಡು ರುಬ್ಕೊಂಡಿದ್ದೀನಿ. ನೀವು ತರಿ ತರಿ ಥರ ರುಬ್ಕೊಂಡ್ರೂ ಸ್ವಲ್ಪ ಕಾಳು ಸಿಗಬೇಕು, ಆ ಥರ ರುಬ್ಕೊಂಡ್ರು ಏನು ಪ್ರಾಬ್ಲಮ್ ಇಲ್ಲ, ಅದರಲ್ಲೂ ಕೂಡ ಮಾಡ್ಬೋದು. ಅದು ಸೇಮ್ ಪ್ರೊಸೀಜರೇ. ಇವಾಗ ನೋಡಿ ನಾನು ಯಾವ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ. ಈ ರೀತಿ ಪೇಸ್ಟ್ ಮಾಡ್ಕೊಂಡಾದಮೇಲೆ ಅದನ್ನು ಪಕ್ಕಕ್ಕೆ ತೆಗೆದಿಟ್ಕೊಂಡು ಇನ್ನೊಂದು ಪಾತ್ರೆಗೆ ನಾನು ಈಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಗ್ಲಾಸಲ್ಲೇ ನಾನು ಒಂದು ಗ್ಲಾಸಷ್ಟು ಹೆಸ್ರು ಬೇಳೆನ ಬಳಸ್ಕೊಂಡಿರೋದು, ಅಂದರೆ ನೆನೆ ಹಾಕ್ಕೊಂಡು ರುಬ್ಕೊಂಡಿರೋದು. ಅದೇ ಗ್ಲಾಸಲ್ಲಿ ನಾನು ಒಂದು ಗ್ಲಾ ಒಂದು ಕಾಲು ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಒಂದು ಗ್ಲಾಸ್ ಅಷ್ಟು ಸಕ್ಕರೆ ಹಾಕ್ಕೊಂಡ್ರೂ ಪರವಾಗಿಲ್ಲ, ನಾನು ಕಾಲು ಗ್ಲಾಸ್ ಹೆಚ್ಚಿಗೆ ಹಾಕ್ಕೊಂಡಿದ್ದೀನಿ. ಕೆಲವರು ಒಂದು ಗ್ಲಾಸ್ ಹೆಸ್ರು ಬೇಳೆಗೆ ಎರಡು ಗ್ಲಾಸಷ್ಟು ಸಕ್ಕರೆ ಹಾಕ್ಕೊತಾರೆ, ಅಂದರೆ ತುಂಬ ಸ್ವೀಟಾಗಿರುತ್ತೆ. ಸೊ ನನಗೆ ನಾರ್ಮಲ್ ಸ್ವೀಟ್, ಈ ಕಡೆ ತುಂಬಾ ಜಾಸ್ತಿ ಸ್ವೀಟ್ ಅನಿಸ್ಬಾರ್ದು, ಈ ಕಡೆ ತುಂಬ ಕಮ್ಮಿನೂ ಅನಿಸ್ಬಾರ್ದು. ಆ ರೀತಿ ನಾನು ಒಂದು ಕಾಲು ಗ್ಲಾಸಷ್ಟು ಸಕ್ಕರೆ ಮೆಷರ್ಮೆಂಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅದೇ ಗ್ಲಾಸಲ್ಲಿ ಎರಡರಷ್ಟು ಅಂದರೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದೇ ಒಂದು ಪಿಂಚಷ್ಟು ಕೇಸರಿ ಪೌಡರ್ನ ಹಾಕಿ ನಾನು ಈ ರೀತಿ ಗ್ಯಾಸ್ ಹಚ್ಚಿ ಅದನ್ನು ಚೆನ್ನಾಗಿ ಕುದೀಲಿಕ್ಕೆ ಬಿಡ್ತೀನಿ. ಅಂದರೆ ಜಸ್ಟ್ ಸಕ್ಕರೆ ಅಷ್ಟೇ ಕರಗಿರಬೇಕು. ಅದು ಬಿಟ್ಟು ಪಾಕ, ಒಂದೆಳೆ ಪಾಕ, ಎರಡೆಳೆ ಪಾಕ ಅದು ಯಾವುದೇ ರೀತಿ ಬೇಕಾಗಿಲ್ಲ, ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕು. ಈ ರೀತಿ ನಾನಿಲ್ಲಿ ತುಪ್ಪ ತೊಗೊಂಡಿದ್ದೀನಿ. ಏನಿಲ್ಲ ಅಂದರೂ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಸ್ವಲ್ಪ ಜಾಸ್ತಿನೇ ಬಳಸಬೇಕಾಗುತ್ತೆ. ಸೊ ತುಪ್ಪ ನಾವು ಎಷ್ಟು ಜಾಸ್ತಿ ಬಳಸ್ತೀವೋ ಈ ಹಲ್ವ ತುಂಬಾ ಟೇಸ್ಟಾಗಿ ಬರುತ್ತೆ. ಇವಾಗ ನಾನು ಗೋಡಂಬಿ ದ್ರಾಕ್ಷಿ ಹಾಕ್ಕೊಂಡಿದ್ದೀನಿ. ನೀವು ಬೇರೆ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು, ಪಿಸ್ತಾ, ಇನ್ನು ವಾಲ್ನಟ್ಟು, ಬಾದಾಮು, ಗೋಡಂಬಿ ಈ ರೀತಿ ಹಾಕೋಬೋದು. ಇಲ್ಲಾಂದರೆ ನಾನು ಅದು ಯಾವುದೋ ಹಾಕಲ್ಲ ಅನ್ನೋದಾದರೆ ನೀವು ಬರೀ ಒಣ ಕೊಬ್ಬರಿನ ಕಟ್ ಮಾಡಿ ಚಿಕ್ಕ ಚಿಕ್ಕ ಪೀಸಾಗಿ ಮಾಡಿ ಅದನ್ನು ಕೂಡ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವತ್ತು ನಾನು ಪ್ರತಿ ಸಾರಿ ಮಾಡಿದಾಗ ನಾನು ಅದೇ ರೀತಿ ಮಾಡ್ತಾಯಿದ್ದಿದ್ದು. ಇವತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್ ಅಂದರೆ ಗೋಡಂಬಿ ದ್ರಾಕ್ಷಿನ ಹಾಕ್ಕೊಂಡಿದ್ದೀನಿ. ಅದೇ ತುಪ್ಪಕ್ಕೆ ನಾನು ಏನು ಮಾಡ್ಕೊಂಡಿದ್ದೆ ಅಂದರೆ ಗೋಡಂಬಿ ದ್ರಾಕ್ಷಿ ಕರಿದು ಎತ್ಕೊಂಡಾದಮೇಲೆ ಅದೇ ತುಪ್ಪ ಇತ್ತಲ್ಲ, ಅದೇ ತುಪ್ಪಕ್ಕೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತೊಗೊಂಡು ಚೆನ್ನಾಗಿ ಅದೇ ತುಪ್ಪದಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇನ್ನೊಂದು ಸ್ವಲ್ಪ ತುಪ್ಪನ ಇನ್ನೊಂದು ನಾಲ್ಕು ಸ್ಪೂನ್ ಅಂದರೆ ನಾಲ್ಕು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತೆ. ಈ ರೀತಿ ನಾವು ತುಪ್ಪ ಜಾಸ್ತಿ ಹಾಕ್ಕೊಂಡಾದ್ಮೇಲೆ ಈ ರೀತಿ ನೊರೆ ನೊರೆ ಥರ ಬರುತ್ತೆ. ಸೊ ನೀವು ಫಸ್ಟೇ ಹಾಕೊಳ್ಳೋದ್ಕಿಂತ ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಹಾಕ್ಕೊಂಡ್ರೆ ನಿಮಗೆ ತುಪ್ಪ ಅಷ್ಟು ಜಾಸ್ತಿ ಬಳಸ್ದೆ ಅಂತಲೂ ಅನಿಸಲ್ಲ. ನಾವು ಒಂದೇ ಸಲ ಹಾಕ್ಬಿಟ್ರೆ ಅದನ್ನು ನಿಮ್ಗೆ ಗೊತ್ತಾಗಲ್ಲ. ಆ ರೀತಿ ನೊರೆ ನೊರೆ ಬಂದಾದಮೇಲೆ ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ಜಾರಲ್ಲಿ ರುಬ್ಬಿಟ್ಕೊಂಡಿರೋಂಥ ಹೆಸ್ರು ಬೇಳೆ ಹೆಸ್ರು ಬೇಳೆದು ಪೇಸ್ಟ್ ಏನಿತ್ತು ಅದನ್ನು ಹಾಕ್ಕೊಂಡು ಈ ರೀತಿ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಒಂದು ಐದರಿಂದ ಹತ್ತು ನಿಮಿಷ ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೋಡಿ ಈ ಈ ರೀತಿ ಗಟ್ಟಿ ಆಗಬೇಕು. ಅಲ್ಲಿ ತನಕ ನೀವು ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಆ ರೀತಿ ಗಟ್ಟಿ ಆದಮೇಲೆ ಮತ್ತೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಕೈ ಬಿಡ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೇಗೆ ಅಂತಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಕೈ ಬಿಡ್ದಂಗೆ ಮಿಕ್ಸ್ ಮಾಡ್ಕೊತಾನೇ ಇರಬೇಕು. ಆವಾಗಲೇ ನಿಮಗೆ ಈ ಮೋ ಏನು ಹೆಸ್ರುಬೇಳೆ ಹಲ್ವ ತುಂಬ ಚೆನ್ನಾಗಿ ಬರೋದು. ಆವಾಗಲೇ ನಿಮಗೆ ಎಲ್ಲ ಕಡೆಯೂ ಚೆನ್ನಾಗಿ ಬೆಂದಿರುತ್ತೆ. ಇದು ಹಲ್ವ ಅಂದಿದ ತಕ್ಷಣ ನಿಮ್ಗೆ ಹಲ್ವ ಕನ್ಸಿಸ್ಟೆನ್ಸಿ ಹೇಗಿರುತ್ತೆ ಅನ್ನೋದು ಒಂದು ಐಡಿಯಾ ಕೂಡ ಇದ್ದೇ ಇರುತ್ತೆ. ಆ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು ಅಂದರೆ ನಾನು ಈ ರೀತಿ ಮಿಕ್ಸ್ ಮಾಡ್ಕೊತಾನೇ ಇರಬೇಕಾಗುತ್ತೆ ಕೈ ಬಿಡ್ದಂಗೆ. ನೋಡಿ ಇವಾಗ ತುಪ್ಪ ಹಾಕ್ಕೊಂಡಾದ್ಮೇಲೆ ಈ ರೀತಿ ಎಲ್ಲನೂ ಬಿಡ್ಕೊಂತು. ನೋಡಿ ಇವಾಗ ಈ ಅದಕ್ಕೆ ಬಂದಿದೆ. ಈ ರೀತಿ ನಿಮಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಅರ್ಧ ಬೆಂದಿದೆ ಅನ್ನೋ ಕಾ ಗೊತ್ತಾಗೋದು ಹೇಗೆ ಅಂದರೆ ಈ ರೀತಿ ಮುದ್ದೆ ಮುದ್ದೆ ರೀತಿ ಆದ್ರೇ ನಿಮಗೆ ಬೆಂದಿದೆ ಅಂತ ಗೊತ್ತಾಗೋದು. ಈ ರೀತಿ ಆದಮೇಲೆ ನೀವು ಸಕ್ಕರೆ ಪಾಕ ಏನು ಮಾಡ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡಿರ್ತೀರ ಆ ಸಕ್ಕರೆ ಪಾಕನ ಹಾಕ್ಕೊಂಡು ಒಂದು ಸೌಟು ಸಹಾಯದಿಂದ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡಿಕೊಂಡು ಸಕ್ಕರೆ ಪಾಕ ಮತ್ತು ಈ ಹಿಟ್ಟು ಏನಿದೆ ಎರಡೂ ಕೂಡ ಹೊಂದ್ಕೋಬೇಕು. ಅಲ್ಲಿ ತನಕ ನಾವು ಕೈ ಬಿಡ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದನ್ನು ಮಾಡೋಕ್ಕೆ ಏನಿಲ್ಲ ಅಂತಂದರೂ ಮೂವತ್ತರಿಂದ ನಲ್ವತ್ತು ನಿಮಿಷ ಮುಕ್ಕಾಲು ಗಂಟೆ ಬೇಕೇ ಬೇಕಾಗುತ್ತೆ. ಬಟ್ ನಾವು ವೀಡಿಯೋ ಮಾಡಿ ತೋರಿಸೋದ್ರಿಂದ ನಿಮಗೆ ಒಂದು ಹತ್ತು ನಿಮಿಷ ಏಳು ನಿಮಿಷದಲ್ಲೆಲ್ಲ ಮಾಡಿಬಿಡ್ಬೋದು ಅಂತ ಅಂದ್ಕೊಂಡಿರ್ತೀರ. ಖಂಡಿತವಾಗ್ಲೂ ಇಲ್ಲ ಫ್ರೆಂಡ್ಸ್, ಇದು ಮಾಡೋಕ್ಕೆ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷ ಟೈಮ್ ಹಿಡ್ದೇ ಹಿಡಿಯುತ್ತೆ. ಸೊ ಈ ರೀತಿ ಕೈ ಬಿಡ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈ ರೀತಿ ನಾನು ಫಸ್ಟ್ ಸ್ಟೆಪ್ಪಿಗೆ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ನೀವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀರ, ಎಷ್ಟು ಕೈ ಬಿಡ್ದಂಗೆ ನೀವು ಒಂದೇ ಹದ ಹಿಡ್ಕೊಂಡು ಅಂದರೆ ಫ್ಲೇಮ್ ಹಿಡ್ಕೊಂಡು ನೀವು ಹೇಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತೀರ ಅನ್ನೋದೇ ತುಂಬ ಮುಖ್ಯ. ಅದು ಬೇಯಬೇಕು ಅಂದರೆ ನಾವು ಇದೇ ರೀತಿಯೇ ಪ್ರೊಸೀಜರ್ನ ಫಾಲೋ ಮಾಡಬೇಕು. ಇವಾಗ ಕಾಲು ಪಿಂಚಷ್ಟು ನಾನು ಏಲಕ್ಕಿ ಪೌಡರು ಮತ್ತು ಇನ್ನೂ ಮೂರು ಟೇಬಲ್ ಸ್ಪೂನಷ್ಟು ಹೆಸ್ರು ಬೇ ಏನು ತುಪ್ಪನ ಹಾಕ್ಕೊಂಡಿದ್ದೀನಿ, ಸಾರಿ ತುಪ್ಪ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನನಗೊಂದು ಮುಕ್ಕಾಲು ಭಾಗದಷ್ಟು ಹಲ್ವ ರೆಡಿ ಆಗಿದೆ, ಬೆಂದು ರೆಡಿ ಆಗಿದೆ. ನಾನು ನಮ್ಮನೇಲಿ ಇದೇ ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಕಮ್ಮಿ ಪ್ರಮಾಣದಲ್ಲಿ ಸಿಹಿನ ಮಾಡ್ತಾಯಿರೋದು. ನಮ್ಮ ಮನೇಲಿ ಏನೇ ಸಿಹಿ ಮಾಡಿದ್ರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ಕೊತಾ ಇದ್ದೆ. ಈ ಸಲ ಅಮ್ಮ ಕೂಡ ಮನೇಲಿ ಇರಲಿಲ್ಲ, ಸೊ ಗುಣನೂ ಜಾಸ್ತಿ ತಿನ್ನೋ ಹಾಗಿಲ್ಲ ಅಂತ ಹೇಳಿದರು. ಹಂಗಾಗಿ ನಾನು ಅಷ್ಟಕ್ಕಷ್ಟೇ, ನಮ್ಮ ಮನೆಯವರು ಸ್ವಲ್ಪ ಲೈಟಾಗೇ. ಇನ್ನು ನಮ್ಮ ಐದು ಜನಕ್ಕೆ ಒಂದೊಂದು ಬಟ್ಲಿಗಾಗೋಷ್ಟು, ಅಂದರೆ ಒಂದೊಂದು ಸೊ ಏನು ಪ್ರಸಾದದ ಥರ ಒಂದೊಂದು ಬಟ್ಲಿಗೆ ಹಾಕ್ಕೊಡೋಕ್ಕೆ ಕರೆಕ್ಟಾಗಿ ಆಗಿತ್ತು. ಸೊ ಇಷ್ಟೇ ನಾನು ಮಾಡ್ಕೊಂಡಿದ್ದು. ಫಸ್ಟು ನೀವು ಕಮ್ಮಿ ಹಾಕಿ ಮಾಡಿ ನೋಡಿ, ಅದು ಕರೆಕ್ಟಾಗಿ ಬಂದರೆ ನೀವು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ. ಇವಾಗ ನಾನು ಲಾಸ್ಟಿಗೆ ಗೋಡಂಬಿ ದ್ರಾಕ್ಷಿನ ಹಾಕಿ ನಾನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡಿ, ನಾನು ತಟ್ಟೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಹಲ್ವ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇಷ್ಟೇ ಫ್ರೆಂಡ್ಸ್ ಹೆಸರುಬೇಳೆ ಹಲ್ವ ಮಾಡೋದು. ಅದನ್ನು ಮೂಂಗ್ ದಾಲ್ ಹಲ್ವ ಅಂತ ಕೂಡ ಹೇಳ್ತಾರೆ. ಹಾಗೆ ನನ್ನ ನನ್ನ ಮಕ್ಳಿಗಿಬ್ರಿಗೂ ನಾನು ಈ ರೀತಿ ರೆಡಿ ಮಾಡಿದ್ದೆ. ಹಾಗೆ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ ಅನ್ನೋದರಲ್ಲಿ ನನ್ನ ಮಗನ ಫೋಟೋ ಕೂಡ ಬಂದಿತ್ತು. ಅಂದರೆ ನನ್ನ ಎರಡನೇ ಮಗ ಬುಜ್ಜಿಮ ಫೋಟೋ ಕೂಡ ಬಂದಿತ್ತು. ನನಗೆ ತುಂಬಾ ಖುಷಿ ಆಯಿತು, ಅವನ ಫೋಟೋ ಕೂಡ ಸೆಲೆಕ್ಟ್ ಆಗಿ ಏನು ಟಿ ವಿಯಲ್ಲಿ ಬಂದಿದೆ ಅನ್ನೋದು. ಅದನ್ನು ನಾನು ಯೂಟ್ಯೂಬ್ ಇದರಲ್ಲೂ ಕೂಡ ನೋಡಿದೆ, ಅವನ ಫೋಟೋ ಬಂದು ತುಂಬಾ ಖುಷಿ ಆಯಿತು ಫ್ರೆಂಡ್ಸ್. ಹಾಗೆ ನಾನು ಮಾಡಿರೋಂಥ ಹಲ್ವ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮುಖ್ಯವಾಗಿ ಮರಿಬೇಡಿ. ಹಾಗೆ ನನ್ನ ಮಕ್ಕಳು ಫೋಟೋ ಕೂಡ ನಿಮಗೆ ಇಷ್ಟ ಆಗಿದ್ದರೆ ನಾನು ಕಮ್ಯೂ ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಹಾಕಿದ್ದೀನಿ. ಹಾಗೆ ಲೈಕ್ ಮಾಡಿ. Thank you for watching.